ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೋಡಿದ ಕೂಡಲೇ ಇದು ರೈಸ್ ಐಟಮ್ ಐತೆ ಅಂತೇಳಿ ನಿಮ್ಗೆ ಗೊತ್ತಾಗತೈತಿ. ಹೌದ್ರಿ, ಇದು ಚಿತ್ರಾನ್ನ ನಾವು ಸುಲಭವಾಗಿ ಕೇವಲ ಹತ್ತು ನಿಮಿಷದೊಳಗೆ ಹೆಂಗೆ ಮಾಡ್ಕೋಬೇಕು ಅಂತೇಳಿ ತೋರಿಸೀವಿ. ಆಮೇಲೆ ಹೋಟೆಲ್ದೊಳಗೆ ಚಿತ್ರಾನ್ನ ಯಾವ ಸ್ಟೈಲ್ದೊಳಗೆ ಮಾಡ್ತಾರೆ, ಫ್ರೈಡ್ ರೈಸ್ ಅಂತಾರಲ್ಲ ಅದು ಯಾವ ಥರ ಮಾಡ್ತಾರೆ, ಅದಕ್ಕೆ ಡೆಕೋರೇಷನ್ ಯಾವ ಥರ ಮಾಡ್ತಾರೆ, ಅದನ್ನು ಇವತ್ತು ತೋರ್ಸಾವಿದ್ದೀನಿ. ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿರಿ, ಯಾಕಂದ್ರೆ ಇಂಥ ವಿಡಿಯೋಗಳು ಕೇವಲ ನಮ್ಮಲ್ಲಿ ಅಷ್ಟೇ ಬರ್ತಾವೆ. ಈ ಚಿತ್ರಾನ್ನ ನೀವು ಬಿಸಿ ಅನ್ನದಿಂದನೂ ಮಾಡ್ಬೋದು, ಇಲ್ಲ ಮನೆಯಲ್ಲಿ ಉಳಿದ ಅನ್ನದಿಂದನೂ ಮಾಡ್ಬೋದು. ಇವತ್ತು ನಾವು ಬಾಸುಮತಿ ರೈಸ್ ಒಳಗೆ ಚಿತ್ರಾನ್ನ ಮಾಡೋದ ತೋರ್ಸಾವ್ರದೀವಿ ರೀ. ನೀವೀಗ ನೋಡತ್ತಿರ್ಬೋದು, ನಾವು ಗಾರ್ನಿಷಿಂಗ್ ಮಾಡಾಕತ್ತಿದ್ದೀವಿ. ಗಾರ್ನಿಷಿಂಗ್ ಮಾಡಾಕತ್ತಿದ್ದ ಕೊತ್ತಂಬರಿ ಹಾಕೀವಿ. ಈಗ ಮ್ಯಾಲೆ ನಾವು ಏನು ಹಾಕಾಕತ್ತಿದ್ದೀವಿ ನೋಡ್ರಿ, ಇದನ್ನು ಮುಂದೆ ನಿಮಗೆ ವಿಡಿಯೋ ಒಳಗೆ ತೋರಿಸ್ತೀನಿ. ಸ್ಕಿಪ್ ಮಾಡಲ್ದ ವಿಡಿಯೋ ನೋಡ್ರಿ. ಈ ವಿಡಿಯೋ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಹಂಗೆ ಬಾಜು ಬರೋ ಬೆಲ್ ಗಂಟೆನೂ ಹೊಡೆದನ ವಿಡಿಯೋ ನೋಡ್ರಿ. ಇದಕ್ಕೆ ನಾವು ಒಂದು ತಟ್ಟೆ ಆಗುವಷ್ಟು ಅನ್ನ ತೊಗೊಂಡಿವ್ರಿ. ಅದಕ್ಕೆ ಒಗ್ಗರಣೆಗೆ ಕಡಲೆಬೇಳೆ ಒಂದೆರಡು ಸ್ಪೂನ್ ತೊಗೊಂಡಿವಿ. ಆಮೇಲೆ ಕೊತ್ತಂಬರಿ ಒಂದೆರಡು ಮೂರು ಉಳ್ಳಾಗಡ್ಡಿ, ಟೊಮೆಟೊ, ಹಸಿಮೆಣಸ, ಕರಿಬೇವು, ಆಮೇಲೆ ಹುರಿದ ಶೇಂಗಾ ಕಾಳು ತೊಗೊಂಡೇವ್ರಿ. ಹುರಿದು ತೊಗೊಂಡ್ರು ನಡಿತೈತಿ, ಹಸಿದು ತೊಗೊಂಡ್ರು ನಡಿತೈತಿ. ಈಗ ಒಂದು ಕಡಾಯಿ ಹೊತ್ತು ತೊಗೊಂಡೆ ಕಡಾಯಿ ಒಳಗೆ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಕಡಲೆಬೇಳೆ, ಉದ್ದಿನಬೇಳೆ ಎರಡು ಒಗ್ಗರಣೆ ಹಾಕಿಬಿಡೋದ್ರಿ. ಕಡಲೆಬೇಳೆ ಉದ್ದಿನಬೇಳೆನ ಫಸ್ಟ್ ಹಾಕೋದ್ರಿ. ಸ್ವಲ್ಪ ಕಲರ್ ಚೇಂಜ್ ಆದ ಕೂಡಲೇ ಇದಕ್ಕೆ ಸಾಸ್ವೆ ಒಂದು ಅರ್ಧ ಚಮಚೆ, ಜೀರಿಗೆ ಒಂದು ಅರ್ಧ ಚಮಚೆ. ಮೊದಲ ಸಾಸಿವೆ ಜೀರಿಗೆ ಹಾಕಿರಂದ್ರೆ ಅವ ಹೊತ್ತಿ ಹುರ್ಕಡ್ಲಾಗ್ತಾವ ಅಂತಾರೆ ನಮ್ಮ ಕಡೆ, ಅವ ಸೀದೋಗ್ತಾವ್ರಿ. ಅದರ ಸಲುವಾಗಿ ಮೊದಲ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ರಿ. ಆಮೇಲೆ ನಾವು ಶೇಂಗಾ ಕಾಳು ಹಾಕಿದ್ವಿ ನೋಡ್ರಿ. ಶೇಂಗಾ ಕಾಳು ಸಿಪ್ಪೆ ಸಿಡಿಯೋ ತನಕ ಹಾಕ್ರಿ, ಅಂದ್ರೆ ಭಾಳ ಕರ್ರಮ್ ಕುರ್ರಮ್ ಕ್ರಿಸ್ಪಿ ಕ್ರಿಸ್ಪಿ ಆಗ್ತಾವೆ. ಹಿಂಗಾದ್ರೆ ತಿನ್ನಾಕ ಭಾಳ ರುಚಿ. ಈಗ ನಾವು ಕರಿಬೇವಿನ ಸೊಪ್ಪು, ಆಮೇಲೆ ಹಸಿ ಮೆಣಸು, ಹಸಿ ಮೆಣಸು ನೋಡ್ರಿ ಕ್ರಾಸಾಗಿ ಕಟ್ ಮಾಡೀವಿ. ಹಿಂಗೆ ಕ್ರಾಸಾಗಿ ಕಟ್ ಮಾಡಿರಂದ್ರೆ ನೋಡಾಕ ಭಾಳ ಚಂದ ಕಾಣಿಸ್ತೈತಿ. ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ರಿ, ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ರಿ. ಈಗ ಒಂದು ಎರಡು ಮೂರು ಉಳ್ಳಾಗಡ್ಡೆ ನಾವು ಉದ್ದುದ್ದಗ ಕಟ್ ಮಾಡಿಟ್ಟೇವು ನೋಡ್ರಿ. ಆ ಉಳ್ಳಾಗಡ್ಡಿ ಇದಕ್ಕೆ ಹಾಕಿಬಿಟ್ಟೇವ್ರಿ. ಉಳ್ಳಾಗಡ್ಡಿ ಕಂಪ್ಲೀಟ್ ಕಲರ್ ಚೇಂಜ್ ಆಗೋ ತನಕ ಈಗ ನಾವು ಈ ಒಗ್ಗರಣೆ ಹುರ್ಕೋಬೇಕ್ರಿ. ಉಳ್ಳಾಗಡ್ಡಿ ಬಂಗಾರದ ಬಣ್ಣ ಬರೋ ತನಕ ಉಳ್ಳಾಗಡ್ಡಿ ಬೇಯಿಸ್ಬೇಕ್ರಿ. ಉಳ್ಳಾಗಡ್ಡಿ ಅರ್ಧಂಬರ್ಧ ಬೇಯಿಸ್ಬೇಡ್ರಿ. ಉಳ್ಳಾಗಡ್ಡಿ ಕರ್ರಂ ಕುರ್ರಂ ಅಂದು ಅಂದ್ರೆ ಇದು ಚಿತ್ರಾನ್ನ ಸರಿ ಆಗೋದಿಲ್ಲ. ಇದಕ್ಕೆ ನಾವು ಒಂದು ಟೊಮೆಟೊ ಸಣ್ಣ ಕಟ್ ಮಾಡಿ ಇಟ್ಟಿದ್ದವಲ್ಲ, ಅದನ್ನು ಸೇರಿಸಿಬಿಟ್ಟು ನೋಡ್ರಿ. ಹಿಂಗೆ ಉಳ್ಳಾಗಡ್ಡಿಗೆ ಟೊಮೆಟೊ ಸೇರಿಸಿರಂದ್ರೆ ಈ ಉಳ್ಳಾಗಡ್ಡಿ ಐತಲ್ಲ, ಕರೆಕ್ಟಾಗಿ ಬೆಂದ ಬರ್ತದೆ, ಮೆತ್ತಗಾಗ್ತೈತಿ. ಈಗ ಅದಕ್ಕೆ ಅರಿಶಿನ ಪುಡಿ ಒಂದೆರಡು ಚಿಟಿಕೆ ಹಾಕಾಕತ್ತೀವಿ ನೋಡ್ರಿ. ಅರಿಶಿನ ಪುಡಿ ಹಾಕ್ತಂದ್ರೆ ಚಿತ್ರಾನ್ನ ಕಲರ ಮಸ್ತ್ ಬರ್ತದೆ ರೀ. ಇದಕ್ಕೆ ನಾವು ಜಾಸ್ತಿ ಮಸಾಲೆ ಅದು ಏನೂ ಹಾಕಿಲ್ಲ. ನೀವು ಬೇಕಾದ್ರೆ ಇದಕ್ಕೆ ಪಲಾವ್ ಮಸಾಲೆಗಳನ್ನು ಬಳಸ್ಬೋದು. ಈಗ ನಾವು ಅನ್ನ ಹಾಕಿಬಿಟ್ಟು ನೋಡ್ರಿ, ಉದ್ದುದ್ದ ಬಿಡಿ ಬಿಡಿಯಾಗಿ ಎಷ್ಟು ಚಂದ ಬಂದೈತೆ ನೋಡ್ರಿ ಅದು. ಈಗ ನಾವು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿದ್ದೆ, ಆಮೇಲೆ ಒಂದು ಅರ್ಧ ಚಮಚೆ ಸಕ್ಕರೆ, ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿದ್ರಿ. ಸಕ್ಕರೆ ನೀವು ಬೇಕಾದ್ರೆ ಹಾಕ್ರಿ, ಬ್ಯಾಡಂದ್ರೆ ಸ್ಕಿಪ್ ಮಾಡಿರಿ. ಕರೆಕ್ಟಾಗಿ ಇದನ್ನು ಒಗ್ಗರಣೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡಿರಿ ಅಂದ್ರೆ ಚಿತ್ರಾನ್ನ ಮಸ್ತ್ ಆಕತ್ರಿ, ರುಚಿನೂ ಭಾಳ ಚಲೋ ಕೊಡ್ತೈತ್ರಿ. ನೀವು ನೋಡ್ತಿರ್ಬೋದು ಒಗ್ಗರಣೆಗೆ ಹೆಂಗೆ ನಾವು ಕೆಳಗಿಂದ ಮೇಲೆ ಮೇಲಿಂದ ಕೆಳಗೆ ಮಾಡ್ತೀವಲ್ಲ, ಬಿಳಿದಿದ್ದದ ಕಂಪ್ಲೀಟ್ ಎಲ್ಲೋ ಆಗತೈತ್ರಿ ಅದು. ಹಿಂಗೆ ಅರಿಶಿನ ಕಲರ್ ಬಂತಂದ್ರೆ ಚಿತ್ರಾನ್ನ ಪರ್ಫೆಕ್ಟಾಗಿ ಬಂದೈತೆ ಅಂತ ತಿಳ್ಕೊಳ್ಳೋದ್ರಿ. ಅಲ್ಲಲ್ಲೇ ಶೇಂಗಾ ಕಾಳು ಕಾಣ್ಸಕತ್ತಾವ, ಆಮೇಲೆ ಟೊಮೆಟೊ ಪೀಸ್ ಕಾಣ್ಸಕತ್ತಾವ ನೋಡ್ರಿ, ಕರೆಕ್ಟಾಗಿ ಬಂದೈತದ. ಈಗ ನಾವು ಅದಕ್ಕೆ ಮ್ಯಾಲೆ ಮತ್ತೆ ಕೊತ್ತಂಬರಿ ಗಾರ್ನಿಷಿಂಗ್ ಮಾಡಿಬಿಡೋದು ನೋಡ್ರಿ. ಕೊತ್ತಂಬರಿ ಗಾರ್ನಿಷಿಂಗ್ ಮಾಡಿತಂದ್ರೆ ನಮ್ಮ ಚಿತ್ರಾನ್ನ ಒಗ್ಗರಣೆ ಕಂಪ್ಲೀಟ್ ಆತ್ರಿ. ಇನ್ನೇನಿದ್ರೆ ನಾವು ಸರ್ವಿಂಗ್ ಪ್ಲೇಟ್ನೊಳಗೆ ಸರ್ವ್ ಮಾಡ್ಕೊಳ್ಳೋದು ಒಂದರೆ. ಇಲ್ಲಿ ನಿಮಗೆ ಹೋಟೆಲ್ ಸ್ಟೈಲ, ದಾಬಾ ಸ್ಟೈಲ್ ಚಿತ್ರಾನ್ನ ಹೆಂಗೆ ಗಾರ್ನಿಷ್ ಮಾಡ್ತಾರಂತೇಳಿ ನಿಮ್ಗೊಂದು ಟಿಪ್ಸ್ ಹೇಳೋದೀನಿ, ಸ್ಕಿಪ್ ಮಾಡಲ್ಲ ವಿಡಿಯೋ ನೋಡ್ರಿ. ಈಗ ನಾವು ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡಕತ್ತಿದ್ದೀವಿ ರೀ. ಹಿಂಗೆ ಅವರೂ ಸರ್ವ್ ಮಾಡ್ತಾರ್ರಿ, ಆದ್ರೆ ಭಾಳ ಕಲಾಕಾರ ಇರ್ತಾರೆ, ಭಾಳ ನಳಪಾಕದೊಳಗೆ ತಜ್ಞರು ಇರ್ತಾರೆ ರೀ. ಗಾರ್ನಿಷಿಂಗ್ ಮಾಡ್ಬೇಕಾದ್ರೆ ಭಾಳ ಶಾನ್ಯಾರ್ರಿ ಅವ್ರು. ಈಗ ಅನ್ನ ಎಲ್ಲ ಪ್ಲೇಟ ತುಂಬಿತು. ಈಗ ಅದಕ್ಕೆ ಕೊತ್ತಂಬರಿ ಗಾರ್ನಿಷಿಂಗ್ ಮಾಡೋದು ರೀ. ಈ ಗಾರ್ನಿಷಿಂಗ ನಾವು ಎಷ್ಟು ಚಂದ ಮಾಡ್ತೇವಲ್ಲ, ತಿನ್ನೋರಿಗೂ ಅಷ್ಟೇ ಖುಷಿ ಆಗ್ತೈತೆ ರೀ. ಈಗ ಪ್ಲೇಟ್ ಒಳಗೆ ಗಾರ್ನಿಷಿಂಗ ಸ್ಟಾರ್ಟ್ ಆತು ನೋಡ್ರಿ. ಮ್ಯಾಲೆ ನಾವು ಕೊತ್ತಂಬರಿ ಹಾಕಕತ್ತೀವಿ ರೀ. ಇದಕ್ಕೆ ಕೆಲವೊಬ್ಬರ ಕೊಬ್ಬರಿ ತುರಿ ಹಾಕ್ತಾರೆ, ನಾವು ಕೊಬ್ಬರಿ ತುರಿ ಹಾಕಾನಿಲ್ಲ. ಆ ಅನ್ನ ಏನಿತ್ತಲ್ಲ, ಅನ್ನದೊಳಗಿಂದ ಒಂದು ಕೆಲವೊಂದಷ್ಟು ಅಗಳಗಳನ್ನು ನಾವು ಮೇಲೆ ಸಿಂಪಡಿಸಿಬಿಟ್ಟು ನೋಡ್ರಿ. ಹಿಂಗೆ ಸಿಂಪಡಿಸಿರಂದ್ರೆ ನೋಡೋಕೆ ಭಾಳ ಚಂದ ಕಾಣಿಸ್ತೈತೆ ರೀ. ಮತ್ತು ಇದು ನೋಡಿದ ಕೂಡಲೇ ಕೊಬ್ಬರಿ ಥರನ ಕಾಣಿಸ್ತೈತೆ ರೀ. ಈ ಟೈಪ್ ನೀವು ಗಾರ್ನಿಷಿಂಗ್ ಮಾಡಿಕೊಡ್ರಿ. ಅದೇ ಅನ್ನನ ಸ್ವಲ್ಪ ಒಂದು ಎರಡು ಚಮಚ ತೆಗೆದಿಟ್ಟು ಮ್ಯಾಲೆ ಹಿಂಗೆ ಸಣ್ಣ ಉದುರಿಸಿಬಿಟ್ರಂದ್ರೆ ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ತೈತಿ. ಈ ವಿಡಿಯೋ ನೋಡಿದ ಕೂಡಲೇ ನಿಮ್ಮ ಮನ್ಯಾಗಿನವ್ರಿಗೆಲ್ಲರಿಗೂ ಈ ಚಿತ್ರಾನ್ನ ಮಾಡಿಕೊಡ್ರಿ. ತಪ್ಪನಿಲ್ದ ನಮ್ಮ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿರಿ. ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ ನಮಸ್ಕಾರ.